ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾವು ತುಂಬಾ ಚೆನ್ನಾಗಿದ್ದೀವಿ. ಇವಾಗ ಇವತ್ತು ನಮ್ಮ ಚಿನ್ನಿ ಬರ್ತಡೇ ಇದೆ.
ಚಿನ್ನಿಗೆ ಆರಾಮಿಲ್ಲ.
ಹಾಂ.
ಆರಾಮಿಲ್ಲ. ತರ್ಸ್ಕೊಂಡು ಬರ್ತೀನಿ.
ಹೌದಾ?
ತರ್ಸ್ಕೊಂಡ್ ಬರ್ತೀನಿ.
ತೋರ್ಸ್ಕೊಂಬರ್ತೀಯ? ಯಾವ ಊರಿಗೆ ಹೋಗ್ತೀಯ? ಯಾವ ಊರಿಗೆ ಹೋಗ್ತೀಯ?
ಜೇಜಿಗೆ ಹೋಗ್ತೀನಿ.
ಜೇಜಿಗೆ? ಜೇಜಿ ಹತ್ರ ಇಂಜೆಕ್ಷನ್ ಮಾಡ್ತಾರ? ಅದೇ ನೈಟ್ ನೋಡಿ ಬರ್ತಡೇ ಮಾಡ್ತಾಯಿದ್ರು. ಸೊ ಅದನ್ನೇ ಒಂದಿಷ್ಟು ಕ್ಲಿಪ್ಪಿಂಗ್, ಭಾಳ ಏನಿಲ್ಲ, ಫೋಟೋಸ್ ಇದ್ದಾವೆ, ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಾಯಿತು, ಸಿಂಪಲಾಗಿ ಚೆನ್ನಾಗಾಯಿತು. ತುಂಬಾ ಖುಷಿ ಅವಳಿಗೆ, ಬೆಳಗ್ಗೆಯಿಂದನೂ ತುಂಬ ಖುಷಿ ಪಡ್ತಾಯಿದ್ಲು, ಇವತ್ತು ಬರ್ತಡೇ ಇದೆ ಬರ್ತಡೇ ಇದೆ ಅಂತ ಅಂದ್ಕೊಂಡು. ಹಾಗಾಗಿ ಆ ವಿಡಿಯೋ ಕೂಡ ಶೇರ್ ಮಾಡ್ತೀನಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಪ್ಲೀಸ್ ಚಾನಲ್ನ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಜಾಸ್ತಿ ಯಾರನ್ನೂ ಕರೆದಿರಲಿಲ್ಲ, ಯಾಕೆಂದರೆ ತುಂಬ ಸಿಂಪಲ್ಲಾಗಿ ಮಾಡಿರೋದ್ರಿಂದ. ಅವಳ ಅಪ್ಪ ಬಂದ್ಬಿಟ್ಟು ಆಂಜನೇಯ ಸ್ವಾಮಿ ಮಾಲೆ ಹಾಕಿದ್ದಾರೆ, ಅದಕ್ಕೆ ಅವ್ರ ಅಪ್ಪಾಜಿನೂ ಇರಲಿಲ್ಲ. ಹಾಗಾಗಿ ನಾವೇ ಮಾಡಿದ್ದು. ತುಂಬ ಚೆನ್ನಾಗಾಯಿತು ಸಿಂಪಲ್ಲಾಗಿ. ಸೊ ಅವತ್ತಿನ ದಿನವೇ ನಮ್ಮ ತಂಗಿ ಮತ್ತು ನನ್ನ ತಮ್ಮ
ಗಣೇಶ ದರ್ಶನ.
ಎಲ್ಲಿಗೆ ಏನಕ್ಕೆ
ಇಕ್ಕಸ್ ಅಂತ ಇಕ್ಕಸ್.
ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ನೋಡಿ. ಯಾಕೆ ಅಂತಂದರೆ ಈಗ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದದು. ನಾನು ಯಾರನ್ನು ಕರ್ಕೊಂಡು ಎಲ್ಲಿಗೋ ಹೋಗ್ಬೇಕಂತ ಏನಿಲ್ಲ, ತಾಯಿ ಮಹಿಮೆ ಇರ್ಬೋದು.
ಇಲ್ಲಿ ಅವ್ರಮ್ಮ ಇದ್ದಾಳೆ ನೋಡಿ. ಕೇಕ್ ತಿಂದು ಬಾಯಿ ತುಂಬ ಕೇಕ್ ಮಾಡ್ಕೊಂಡಾಳೆ.
ಯಾಕೆಂದರೆ ತುಂಬಾ ಮಹಿಮೆ ಇರುವಂಥ ದೇವಸ್ಥಾನ ಅಂತ ಹೇಳ್ಬೋದು. ಅದಕ್ಕೆ ನಾವು ಕೂಡ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಕರೆಸಿದ್ದು ಅವರನ್ನು.
ಇನ್ನು ಇಷ್ಟು ಮಿಕ್ಕಿದೆ, ಅವ್ರ ಮನೆಗೆ
ಯಾಕೆಂದರೆ ನಾನು ಅಂದ್ಕೊಂಡಿರಲಿಲ್ಲ. ಹಾಗೇನೆ ಇವತ್ತು ನಮ್ಮ ಚಿನ್ನಿ ಬರ್ತಡೇ ಕೂಡ ಇರೋದ್ರಿಂದ ಅಂದ್ಕೊಂಡಿರಲಿಲ್ಲ. ಸಡನ್ನಾಗಿ ಪ್ಲ್ಯಾನ್ ಆಯಿತು. ಈಗ ಎಲ್ಲರೂ ಕೇಕ್ ತಿನ್ಕೊಂಡು ಈಗಾಗಲೇ ಹಾಗೆ ಮಾತಾಡ್ತಾ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಏಕೆಂದರೆ ಇವತ್ತು ಅಡುಗೆ ಸಹ ಏನಿರಲಿಲ್ಲ, ಯಾಕೆಂದರೆ ಬೆಳಗ್ಗೆ ಮಧ್ಯಾಹ್ನ ಮಾಡಿದ ಅನ್ನ ಸಾಂಬಾರಿತ್ತು. ಹಾಗಾಗಿ ಅದಕ್ಕೆ ಸ್ವಲ್ಪ ಸಾಂಬಾರು ಮಾಡಿದ್ರಾಯ್ತು, ಸ್ವಲ್ಪ ರೈಸ್ ಮಾಡ್ಕೊಂಬಿಟ್ರೆ ಆಯ್ತು ಅಂತ ಹೇಳಿ ಹಾಗೆ ಕೇಕೆಲ್ಲ ಕಟ್ ಮಾಡಿ ನೋಡಿ ಬಂದಿದ್ದಾರೆ. ಯಾರು ಬಂದಿದ್ದಾರೆ ಅಂತ ಗೆಸ್ ಮಾಡಿ
ಅಲ್ಲಿ ಚಿತ್ರಾನ್ನ ಕಲ್ಸಿ ನೋಡು. ಇಲ್ಲಿ ನೋಡಿ, ಇವ್ರಿಚ್ಚಿಗೆ ನೋಡ್ರಿ ಹೋಗ್ತಾ
ನನ್ನ ತಮ್ಮನೂ ಬಂದಿದ್ದಾನೆ. ಓಕೆನಾ? ಹಾಗೇನೆ ಈಗ ಅವರೆಲ್ಲ ಬಂದಿದ್ರು.
ಗಣೇಶ ಬ್ಯಾಗ್ ಸಾಂಬಾರು ಹೋಗಿ
ಎಲ್ಲಿಗೆ ಹೋಗ್ತಾ ಇದ್ವಿ, ಏನಕ್ಕೆ ಅಂತ ಅಂದ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ನೆಕ್ಸ್ಟ್ ಈ ವಿಡಿಯೋದಲ್ಲೇ ಶೇರ್ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಅಲ್ಲಿ ಬಜಾರ್ಕನ ಬಿಡು. ಸ್ಮಾರ್ಟ್ ಸ್ಮಾರ್ಟ್ ಆಗ್ಬಿಟ್ಟ ನೋಡುಗ.
ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಇವನು ನನ್ನ ತಮ್ಮ, ಕೊನೆಯವನು, ಚಿಕ್ಕವನಿವನು.
ಹೋರೆ.
ಹಾಗೆ ಬಂದಿದ್ದ.
ಏ, ಎಲ್ಗ್ ಹೋಗ್ತೀರಾ? ಇಲ್ಲಿ ನೋಡಿ ಇಲ್ಲಿ.
ನೋಡಿ, ನಮ್ಮ ಮಾರೆ ಕೂಡ ಬಂದಿದ್ದಾನೆ. ಇವನಂತೂ ನನ್ನ ಫೇವ್ರೇಟ್, ನನ್ನ ಅಳಿಯ ಅಂತ ಹೇಳ್ಬೋದು.
ಹಾಂ, ಸರಿ, ಸ್ನಾನ ಮಾಡ್ಕೊಂಡು ದಡ ಬಂದ್ಬಿಡು, ಲೇಟ್ ಮಾಡಬೇಡ.
ತುಂಬ ಖುಷಿ ಅವನಿಗೆ ಮುಂಚೆಯಿಂದ ಕೂಡ.
ಸರಿ ಸರಿ.
ನಮ್ಮ ಮನೆಯವ್ರು ಕೂಡ ರೆಡಿಯಾಗಿದ್ದರು, ನನ್ನ ಮಕ್ಕಳು ಕಾಲೇಜಿಗೆ ರೆಡಿಯಾಗಿದ್ದರು.
ನೋಡ್ತಾರೆ, ಸುಮ್ಮನೆ ಕೊಡ್ತಾರೆ. ಅವ್ರು ಮನೆ ಕೊಡ್ತಾರಲ್ಲ, ಅಂಗಡಿ ತೆಗಿ.
ಹಾಗಾಗಿ ಅವನು ವಾಚ್ ಕೇಳ್ತಾ ಇದ್ದ ನನ್ನ ತಮ್ಮನ, ನನ್ನ ಮಗ. ಅದನ್ನೇ. ಸೊ ನೋಡ್ತೀರಾ ಅಂದ್ಕೊಂಡಿರ್ಬೋದು, ಬಸ್ ಸ್ಟಾಪಲ್ಲಿ ಇದ್ದೀವಿ. ಇದು ಎಲ್ಲಿ, ಯಾವ ಊರು ಬಸ್ ಸ್ಟಾಪ್ ಅಂತ ಗೆಸ್ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಈಗ ಬಸ್ ಸ್ಟಾಪಲ್ಲಿ ಇದ್ವಿ. ಹಾಗೆಯೇ ಇಲ್ಲೇ ತಿಂಡಿ ತಿನ್ಕೊಂಬಿಡೋಣ ಅಂತ ಅಂದ್ಕೊಂಡು ಬೆಳಗ್ಗೆ ಸ್ವಲ್ಪ ಗಡಿಬಿಡಿನಲ್ಲಿ ಮಕ್ಳಿಗೆ ಒಂದೇ ಮಾಡಿದ್ನೆ ನಾನು, ಚಿತ್ರಾನ್ನ ಕೊಟ್ಟು. ನಾವೇನೂ ತಿನ್ನೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ಇಲ್ಲೇ ಹೋಟೆಲಲ್ಲಿ ತಿಂಡಿ ತಿನ್ಕೊಂಬಿಡೋಣ ಅಂದ್ಕೊಂಡು, ಇಲ್ಲಿ ಕ್ಯಾಂಟೀನ್ ಇದೆ, ಇಲ್ಲೇ ತಿನ್ಕೊಂಬಿಡೋಣ ಅಂದ್ಕೊಂಡು ತಿಂತಾ ಇದ್ದೀವಿ. ತಿನ್ನೋದಕ್ಕೆ ಆಗಲೇ ಹೋಗ್ತಾ ಇದ್ದೀವಿ. ಅಲ್ಲೇ ಬಸ್ ಸ್ಟ್ಯಾಂಡಲ್ಲೇ ಒಂದು ಸ್ವಲ್ಪ ಮುಂದೆ ಇದೆ. ನಾನು ಮತ್ತು ನಮ್ಮ ನಂದಿನಿ, ನನ್ನ ತಮ್ಮ, ನಮ್ಮ ಮನೆಯವರು. ಬೆಳಗ್ಗೆ ತಿಂಡಿ ಮಾಡ್ಕೋಬೇಕಿಲ್ಲ, ಏನಾದರೂ ಬಾಕ್ಸ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ. ನನಗೆ ಸ್ವಲ್ಪ ಸುಸ್ತಾಗಿತ್ತು, ಹಾಗಾಗಿ ನಾನು ಏನೂ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಎಲ್ಲಿಗಾನ ಹೋದರೆ, ಹೊರಗಡೆ ಹೋಗ್ಬೇಕಂತಂದರೆ ಏನಾದರೂ ಮನೆಯಲ್ಲೇ ಅಡುಗೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು, ಹಣನೂ ಸೇವ್ ಆಗುತ್ತೆ, ಹೆಲ್ದಿ ಕೂಡ ಇರುತ್ತೆ. ನನಗಂತೂ ಒಂಚೂರು ಇಷ್ಟನೇ ಆಗಲಿಲ್ಲ. ಯಾಕೆಂದರೆ ಅದೇ ಮನೆಯಲ್ಲಿ ಎಷ್ಟು ಹೊಟ್ಟೆ ತುಂಬ ರುಚಿಯಾಗಿ, ಹೈಜೆನಿಕ್ಕಾಗಿ, ಕ್ಲೀನಾಗಿ ಎಷ್ಟು ಮೇಂಟೈನ್ ಮಾಡ್ಬೋದು. ಯಾಕೋ ಹೋಟೆಲ್ ಊಟ ಇಷ್ಟ ಆಗಲಿಲ್ಲ ನನಗಂತೂ ಇವತ್ತು. ಏಕೆಂದರೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಟೈಮ್ ಕೂಡ ಸಂಜೆ ಬರುವಾಗ ತಿನ್ಕೊಂಡು ಬಂದ್ವಲ್ವ, ಹಾಗಾಗಿ ಒಂಚೂರು ಇಷ್ಟನೇ ಆಗಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಪರಿಸ್ಥಿತಿ ಬಂದಾಗ ಏನು ಮಾಡೋಕ್ಕಾಗಲ್ಲ, ಎಲ್ಲದನ್ನು ಸ್ವೀಕರಿಸ್ಬೇಕಂತಾರಲ್ವ ಹಾಗೆ. ಸೊ ನಾನು ಕೂಡ ಅದಕ್ಕೆ ಎಲ್ಲದನ್ನು ಸ್ವೀಕರಿಸ್ಬೇಕು ಈಗ ಬಂದಿಂದೆ ಅಂತ ಅಂದ್ಕೊಂಡು ನಾನೀಗ ಇಡ್ಲಿ ತೊಗೊಂಡ್ವಿ. ಇಡ್ಲಿ ಮತ್ತು ಇಡ್ಲಿ ಅಷ್ಟೇ, ಬೆಳಗ್ಗೆ ಮತ್ತು ತಿಂಡಿಗೆ ಇಡ್ಲಿ, ಸ್ವಲ್ಪ ಸೀರಾ, ಕೇಸರಿ ಬಾತು ತೊಗೊಂಡ್ವಿ. ನನಗೆ ಎಸ್ಪೆಷಲಿ ತುಂಬಾ ಇಷ್ಟ ಆಗೋಂಥ ಒಂದು ಸ್ವೀಟ್ ಅಂದರೆ ಅದು ಕೇಸರಿ ಬಾತು.
ದಾಯ್ತ ತಿಂತಾನ ವಡಲ್ಲ.
ತುಂಬ ಇಷ್ಟ ನನಗೆ ಕೇಸರಿ ಬಾತು, ಗೋಧಿ ಪಾಯಸ ತುಂಬಾ ಇಷ್ಟಪಟ್ಟು ತಿಂತೀನಿ. ಹಾಗಾಗಿ ನಾನು ನಮ್ಮ ಮನೆಯವ್ರಿಗೆ ಗೊತ್ತು ಸ್ವೀಟ್ ಅಂದರೆ ಇಷ್ಟ ಅಲ್ವಾ, ಹಾಗಾಗಿ ತೊಗೊಂಡು ಬಂದರು ಅವರೇ. ನೋಡಿ, ನಮ್ಮ ಆರ್ಯ ಸಾಹೇಬರು ಹೇಗೆ ಕೂತಿದ್ದಾರೆ, ಯಾಕೆಂದರೆ ಕ್ಯಾಂಟೀನ್ ಇರೋದ್ರಿಂದ ಚೇರ್ ಇರಲಿಲ್ಲ, ಹಾಗಾಗಿ ಮೇಲ್ಗಡೆ ಕುಂದ್ರಿಸ್ಬಿಟ್ಟಿದ್ವಿ, ಅವನ್ನ ತಿಂತಾ ಇದ್ದ.
ಏನಪ್ಪ, ಇಡ್ಲಿ ಸಾಂಬಾರು ಚೆನ್ನಾಗಿತ್ತಾ? ಆ.
ತುಂಬಾ ಚೆನ್ನಾಗಾಯಿತು. ಏನಂದರೆ ತುಂಬಾ ಸುಸ್ತಾಯಿತು ಸ್ನೇಹಿತರೆ, ಯಾಕೆಂದರೆ ತುಂಬ ದೂರ ಇರುವಂಥ ಜರ್ನಿ. ಜಾಸ್ತಿ ಮನೇಲೇ ಇದ್ದು ಇದ್ದು ಯಾವಾಗಾದರೂ ಒಂದು ಸಲ ಹೊರಗಡೆ ಹೋಗ್ಬೇಕಂತ.
ತುಂಬಾ ಬೇಜಾರಾಗುತ್ತೆ. ಆದರೆ ಬೆಳಗ್ಗೆ ಚೆನ್ನಾಗಿತ್ತು ತಿಂಡಿ, ಇಡ್ಲಿ ಸಾಂಬಾರು. ಆದರೆ ಒನ್ ಟೈಮಿಗೆ ಚೆನ್ನಾಗಿ ಅನ್ನಿಸ್ತು ನನಗೆ, ಪರ್ಸ್ನಲ್ಲಾಗಿ ನನಗೆ ಆ ರೀತಿ ಅನ್ನಿಸ್ತು. ಏಕೆಂದರೆ ಡೈಲಿ ಹೋಟೆಲ್ ಊಟ ಅಷ್ಟು ಒಳ್ಳೆಯದಲ್ಲ ಆರೋಗ್ಯಕ್ಕೆ ಅಂತ ನಾನು ಅಂದ್ಕೊಂಡೆ. ಅಷ್ಟೊಂದಾಗಿ ಇದಿಷ್ಟ ಆಗಿರಲಿಲ್ಲ. ಸೊ ಅಲ್ಲಿಂದ ಮತ್ತೆ ಬೇರೆ ಕಡೆ ಬಂದ್ವಿ. ಇನ್ನೊಂದು ಬಸ್ ಸ್ಟಾಪಿಗೆ ಬಂದಿದ್ದೀವಿ. ಇಲ್ಲಿ ನಮ್ಮ ಮನೆಯವ್ರು ಹೋಗಿ ಜ್ಯೂಸ್ ತೊಗೊಂಬಂದರು. ನಮ್ಮ ಆರೆಗೆ ಒಂದೆರಡು ಕುರ್ಕುರಿನೂ ಕೊಟ್ಟರು. ಈಗ ನನ್ನ ತಂಗಿ ಮತ್ತು ಹಾಗೇನೆ
ఏమరు అనుకున్నారు చూడు ఇప్పుడు జనం.
ನೆಕ್ಸ್ಟ್ ಬಸ್ ಸ್ಟಾಪಲ್ಲಿ ನೋಡಿ, ಇದು ಬರೀ ಬಸ್ ಸ್ಟಾಪಲ್ಲಿ ನಾವು ವೀಡಿಯೋ ಮಾಡಿರೋಂಥದ್ದು. ಏಕೆಂದರೆ ಬಸ್ಸಲ್ಲಿ ಸ್ನೇಹಿತರೆ ಇವಾಗ ಏನಂದರೆ ತುಂಬ ಫ್ರೀ ಇರೋದ್ರಿಂದ ತುಂಬ ರಶ್ ಇರುತ್ತೆ ಬಸ್, ಅದೊಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಹಾಗಾಗಿ ನಾನು ಬಸ್ಸಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಅಲ್ಲಿಂದ ಮತ್ತೆ ನೆಕ್ಸ್ಟ್ ಬಸ್ ಸ್ಟಾಪಿಗೆ, ಅಲ್ಲಿಂದ ಮತ್ತೆ ನೆಕ್ಸ್ಟ್ ಒಂದು ಬಸ್ ಸ್ಟಾಪಿಗೆ ಈ ರೀತಿ ಮಾಡಿದ್ದೀನಿ. ಅದಾದಮೇಲೆ ದೇವಸ್ಥಾನದಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿಂದೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀವಿ. ಸೊ ನಮ್ಮ ಮನೆಯವ್ರು ಕೂಡ ಮಾಡಿದ್ದಾರೆ ವೀಡಿಯೋನ. ಎಲ್ಲಿಗಂತ ಗೆಸ್ ಮಾಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ದೇವಸ್ಥಾನ ಬಂದ್ಬಿಟ್ಟು ಇದು ಇಟಗಿ ಭೀಮಮ್ಮ ಅಂತ ಸಿನಿಮಾ ಕೂಡ ಮಾಡಿದ್ದಾರೆ ಈ ತಾಯಿ ಬಗ್ಗೆ. ಹಾಗೆ ನಮಗೂ ಕೂಡ ತುಂಬ ಜನ ಹೇಳ್ತಾಯಿದ್ರು, ಅದಕ್ಕೆ ಒಂದು ಸಲ ಹೋಗಿ ಬರೋಣ ಅಂತ ಅಂದ್ಕೊಂಡು ಸೊ ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಇಟಗಿ ಭೀಮಮ್ಮಗೆ ಬಂದಿದ್ದೀವಿ. ತಾಯಿನ ದರ್ಶನ ಮಾಡಿಕೊಂಡು ಹರಕೆ ಕಟ್ಟಿದರೆ ನಿಜ ಆಗತ್ತೆ ಅಂತ ಅನ್ನೋ ಒಂದು ನಂಬಿಕೆ ಎಲ್ಲರೂ ನಂಬಿದ್ದಾರೆ. ಯಾವುದಾದ್ರಾಗಲಿ ನಂಬಿಕೆ ಇಟ್ಕೋಬೇಕಲ್ವ, ಹಾಗಾಗಿ ಹೋಗಿದ್ವಿ ನಾವು ನೋಡೋಣ ಅಂದ್ಕೊಂಡು. ಮುಂಚೆ ಒಂದು ಸಲ ಹೋಗಿದ್ದೀವಿ, ಆದರೆ ನಮಗಿಷ್ಟು ಪರ್ಫೆಕ್ಟಾಗಿ ಅಷ್ಟೊಂದಾಗಿ ಏನೂ ಗೊತ್ತಿರಲಿಲ್ಲ. ಸೊ ಈ ಸಲ ಎಲ್ಲದನ್ನು ನೋಡಿಕೊಂಡು ತಿಳ್ಕೊಂಡು ತಾಯಿ ಬಗ್ಗೆ ದರ್ಶನ ಮಾಡಿಕೊಂಡು ಬಂದಿದ್ದೀವಿ. ತುಂಬಾ ಗಲಾಟೆ ಇತ್ತು ನೋಡಿ, ಇಲ್ಲೆಲ್ಲ ಕಾಯಿ ಕಟ್ಟಿದ್ದಾರೆ. ಹಾಗೆ ಕಾರ್ತಿಕ ಮಾಸ ಇರೋದ್ರಿಂದ ಸ್ವಲ್ಪ ದೀಪನೂ ಕೂಡ ಹಚ್ತಾ ಇದ್ರು. ತಾಯಿ ದರ್ಶನ ದೀಪ ಹಚ್ಚಿ ಅದಾದಮೇಲೆ ಕಾಯಿ ಕಟ್ಟಿರ್ತಾರಲ್ವ, ಅದು ಹರಕೆ ಎಲ್ಲ ಮುಟ್ಟಿಂದೆ ಬಂದು ಅದನ್ನು ಕಾಯಿ ಬಿಚ್ಚಿ ಆ ನಂತರ ಹರಕೆ ಕಟ್ಟಿರೋಂಥ ಕಾಯಿನ ಮತ್ತೆ ಒಡೆದು ಹೋಗ್ಬೇಕಂತೆ.
ಅಲ್ಲಿ గట్ల అంటే ఉంది.
ಏನಾದರೂ ಕೆಲಸ ಆಗಬೇಕಂತ ಅಂದ್ಕೊಂಡಿದ್ರೆ ಎಜುಕೇಷನ್ ಆಗಿರ್ಬೋದು, ಸೊ ಈ ರೀತಿ ಸುಮಾರು ಹಲವಾರು ಕಾರಣಗಳಿಂದ ಪ್ರತಿಯೊಬ್ಬರಿಗೂ ಕಷ್ಟ ಇದ್ದೇ ಇರುತ್ತೆ. ಪ್ರತಿಯೊಬ್ಬರಿಗೂ ಒಂದು ಏನಂತಂದರೆ ಪ್ರತಿಯೊಬ್ಬರ ಜೀವನದಲ್ಲಿ ಕಷ್ಟ ಇಲ್ಲದೆ ಯಾರೂ ಇರೋದಿಲ್ಲ. ಹಾಗಾಗಿ ಏನೋ ಒಂದು ನಂಬಿಕೆ ಎಲ್ಲರೂ ಆಗತ್ತೆ ಅಂತನೂ ಅಲ್ಲ, ಏನೋ ಒಂದು ನಂಬಿಕೆಯಿಂದ ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ ಭರವಸೆ ಇಟ್ಕೊಂಡು ನಾವು ಏನಾದರೂ ಮಾಡಿದರೆ ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ.
ನೀವು ಈ ಕಡೆ ಬರ್ರಿ ಆಯ್ತಣ್ಣ, ಬರ್ರಿ ಆ ಕಡೆ.
ಹಾಗಾಗಿ ಹೋಗಿದ್ದು ತುಂಬಾ ಖುಷಿ ಆಯಿತು. ಹಾಗೆ ಒಂದು ಪವಾಡ ಕೂಡ ಅನ್ಬೋದು. ಅದು ಏನಂತಂದರೆ, ನನ್ನ ತಮ್ಮನಿಗೆ ಓಕೆನಾ, ಅದಾದಮೇಲೆ ಪ್ರಸಾದ ಅಂತ ಅಂದ್ಕೊಂಡು ಪ್ರಸಾದಕ್ಕೆ ಅಂತ ಇಲ್ಲಿ ತಾಯಿಗೆ ಪ್ರಿಯವಾಗಿದ್ದು ಹಾಗೇ ಇಲ್ಲಿ ನೋಡಿ ಇದು ಮಾಡ್ತಾಯಿದ್ರು. ಏನಪ್ಪ ಅಂತಂದರೆ ಜೋಳದ ಅಂಬಲಿ ಅಂತ ಇದು. ಜೋಳದ ಅಂಬಲಿ ಮತ್ತು ಸಾಂಬಾರು. ನಮ್ಮ ಸೈಡೆಲ್ಲ ಸೊಂಟಿ ಅಂತ ಕರೀತಾರೆ. ಸೊಂಟಿ ಮತ್ತು ಜೋಳದ ಇದು ಸಾಂಬಾರು ಮಾಡಿಕೊಡ್ತಾರೆ ಇಲ್ಲಿ. ಆ ಅಮ್ಮನಿಗೆ ಅದೇ ಅಂತೆ ಶ್ರೇಷ್ಠವಾಗಿದ್ದು. ಅನ್ನ ಮತ್ತು ಬೇರೆ ಏನೋ ಸ್ವೀಟ್ ಐಟಮ್ ಏನೂ ಮಾಡಲ್ಲ. ನೋಡಿ, ಇಷ್ಟು ಜನ ಬಂದಿದ್ದರು ಭಕ್ತರು. ಇದೇ ಸೊಂಟಿ ಮತ್ತು ಸಾರು, ಎಲ್ಲರೂ ಪ್ರಸಾದ ಅಂತೂ ಚೆನ್ನಾಗಿತ್ತು. ಏಕೆ ಅಂದರೆ ಅಷ್ಟು ಜನ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ, ಅಮಾವಾಸ್ಯೆ ದಿನ ತುಂಬಾ ಜನ ಇರ್ತಾರಂತೆ. ಹಾಗಾಗಿ ಇವತ್ತು ಸ್ವಲ್ಪ ಜಾಸ್ತಿನೇ ಮಾಡಿದರು ಅಂದ್ಕೋಬೋದು. ಏಕೆಂದರೆ ತುಂಬ ಜನನೂ ಊಟ ಮಾಡ್ತಾಯಿದ್ರು. ಹಾಗೆಯೇ ಎಲ್ಲ ಅದಾದಮೇಲೆ ಪ್ರಸಾದ ಎಲ್ಲ ತಿಂದ್ಕೊಂಡು ಒಂದು ಸ್ವಲ್ಪ ಹೊತ್ತಿದ್ದು ಮತ್ತು ನಮಗೆ ಊರಿಗೆ ಬರೋದಕ್ಕೆ ಟೈಮ್ ಆಗುತ್ತೆ ಅಂದ್ಕೊಂಡು ಹಾಗೆ ಹೊರಟ್ಬಿಟ್ವಿ. ಅಲ್ಲಿಂದ ಬಂದಮೇಲೆ ನಾನು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಟಯರ್ಡಾಗಿತ್ತು, ಸುಸ್ತಾಗಿಬಿಟ್ಟಿತ್ತು. ಮತ್ತು ಅಲ್ಲಿ ಹೋಟೆಲಲ್ಲಿ ತಿಂಡಿ ತಿಂದ್ಕೊಂಡು ಬಂದ್ವಿ. ನಮ್ಮ ಮನೆಯವ್ರಿಗೆ ಅದೇನಂತಂದರೆ ಮಂಡಕ್ಕಿ ಮತ್ತು ಈ ಥರ ಡಾಣೆ ಮಂಡಕ್ಕಿ ಅಂತ ಕರೀತಾರೆ, ತುಂಬಾ ಇಷ್ಟ ಅವರಿಗೆ. ಎಲ್ಲೇನ ಆಗಿರಲಿ, ಎಲ್ಲೇ ದೇವಸ್ಥಾನಕ್ಕೆ ಹೋಗಿರಲಿ, ಫಸ್ಟ್ ತೊಗೊಳ್ಳೋದೇ ಅದನ್ನು ಅವರು ಯಾ ಅಷ್ಟು ಇಷ್ಟಪಡ್ತಾರೆ. ಹಾಗಾಗಿ ಹಾಗೆ ನನ್ನ ತಮ್ಮ ಅಡಿಕೆಲಿ ಊಟ ಊಟ ತಿಂದು ಪ್ರಸಾದ ತಿನ್ನುವಲ್ವ, ಹಾಗೆಯೇ ಒಂದು ಸ್ವೀಟ್ ಪಾನ್ ಅಂತ ತೊಗೊಂಡೆ. ತುಂಬಾ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಅನ್ಬೋದು ತಿಂದಿದ್ದು, ಏಕೆಂದರೆ ನಾನು ಜಾಸ್ತಿ ತಿಂದಿರಲಿಲ್ಲ. ಹಾಗಾಗಿ ಫಸ್ಟ್ ಟೈಮ್ ನಾನು ಸ್ವೀಟ್ ಪಾನ್ ತಿಂದಿದ್ದು. ನೋಡಿ, ಇವಾಗ ಆಟೋದಾಗ ಬಂದಿದ್ದೀವಿ. ಈಗ ಹೊರಡುವಂಥ ಸಮಯ. ಮತ್ತೆ ಊರಿಗೆ ರಿಟರ್ನ್ ಆಗ್ತಾಯಿದ್ದೀವಿ. ತಾಯಿ ದರ್ಶನ ಮಾಡಿಕೊಂಡು ತುಂಬ ಒಳ್ಳೆಯದಾಯಿತು. ನೋಡಿ, ಈ ಕಡೆ ತಿರುಗ್ತಾನೆ ನಮ್ಮ ಮಾರಿ, ಹಾಗೇ ಆಯ್ ಮಾಡ್ತಾಯಿದ್ದಾನೆ. ನನ್ನ ತಂಗಿ ವಿಡಿಯೋ ಮಾಡ್ತಾಯಿದ್ಲು. ಇನ್ನೂ ಒಂದು ಏನಂತಂದರೆ, ಸುಮಾರು ಜನ ಹೋಗಿ ಬಂದಿದ್ದರು ಇಲ್ಲಿ. ಹಾಗಾಗಿ ನಾವು ಕೂಡ ಒಂದ್ಸಲ ಹೋಗಿ ಬರೋಣ, ಎಲ್ಲರೂ ಹೇಳ್ತಾರೆ ಅಂತ ಅಂದ್ಕೊಂಡು ನಾವು ಈ ಸಲ ಹೋಗಿದ್ವಿ. ಏನೋ ಗೊತ್ತಿಲ್ಲ, ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ ಪರ್ಸ್ನಲ್ಲಾಗಿ. ನೀವು ಕೂಡ ಹೋಗಬೇಕು ಅಂತಂದರೆ ಕಾಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗ್ಲೂ ಎಲ್ಲಿ ಏನಂತ ಗೊತ್ತಾಗತ್ತೆ. ರೂಟ್ ಕೆಲವೊಬ್ರಿಗೆ ಗೊತ್ತಿರಲ್ಲಲ್ವ, ಹಾಗಾಗಿ.
ಈಗ ಎಲ್ಲ ನಾವು ತಾಯಿ ದರ್ಶನ ಮಾಡಿಕೊಂಡು ಬರ್ತಾ ಇದ್ವಿ. ಆ ಟೈಮಲ್ಲಿ ನನ್ನ ತಮ್ಮ ಕೂಡ ತೊಗೊಂಬಂದ್ನಲ್ವ, ಅದನ್ನೇ ಬೇಡ ತಿನ್ಕೊಂಡು, ಬೇಡ ಸಾರಿ, ಪಾನ್, ಸ್ವೀಟ್ ಪಾನ್ ಅದನ್ನು ತಿನ್ಕೊಂಡು ಮತ್ತು ನೈಟ್ ಹಾಗೇ ಸೀದಾ ನೋಡಿ, ನಾನು ಇದೇ ಮೊದಲನೇ ಸಲ ಅನ್ಬೋದು ತಿಂದಿರೋಂಥದ್ದು, ಯಾವಾಗೂ ತಿಂದಿಲ್ಲ. ಹಾಗಾಗಿ ಓಕೆ. ಅವಳಂತೂ ವಾಂತಿ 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 ಅನ್ನೋಳು ನಮ್ಮ ನಂದಿ. ಯಾಕೆಂದರೆ ಪಾಪ ಜರ್ನಿ ಮಾಡಲ್ಲ, ಹಾಗಾಗಿ ನನಗೋಸ್ಕರ ಅನ್ಬೋದು ಮತ್ತು ಅವ್ರ ಅಣ್ಣನಿಗೋಸ್ಕರ ಅನ್ಬೋದು ಬಂದಿದ್ಲು ಪಾಪ. ಕರೆದ ತಕ್ಷಣ ಬಂದಳು. ಅದೇನೋ ಗೊತ್ತಿಲ್ಲ, ಸಡನ್ನಾಗಿ ಪ್ಲಾನ್ ಆಯಿತು, ನಾನು ಅಂದ್ಕೊಂಡಿರಲಿಲ್ಲ ಹೋಗ್ಬೇಕಂತ. ಹಾಗೆ ಇಲ್ಲಿ ಮಾತಾಡೋದು, ಜನ ಮಾತಾಡೋದನ್ನು ಕೇಳಿಕೊಂಡು ನಾನು ನಾವು ಒಂದು ಸಲ ಹೋಗಿ ಬರಬೇಕಂತ ಅಂತಿ ವಾಪಸ್ ಬರ್ತಾ ಇದ್ದೀವಿ. ಆಲ್ಮೋಸ್ಟ್ ಟೈಮ್ ಬಂದ್ಬಿಟ್ಟು ಇವಾಗ 8 ಗಂಟೆ ಆಗಿರ್ಬೋದು. ನಾವು ಮನೆಗೆ ಬರೋಷ್ಟರಲ್ಲಿ 9 ಗಂಟೆ ಆಗಿತ್ತು. ವಾಪಸ್ ಬರೋವಾಗ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ನಾನು. ನೋಡಿ, ಈ ವಿಡಿಯೋ ಇಷ್ಟ ಕತ್ಲಿತ್ತು. ಹಾಗೆ ನನ್ನ ಮಗ ಬರ್ತೀನಿ ಅಂತ ಹೇಳಿದ್ದ, ಅಲ್ಲಿ ಮಟ್ಟ ಸ್ವಲ್ಪ ವಾಕ್ ಆದಂಗೆ ಆಗತ್ತೆ ಅಂತ ನಮ್ಮ ಮನೆಯವರು ಕರ್ಕೊಂಡು ಹೋದರು. ಕತ್ಲೆ ಅಂದರೆ ಕತ್ಲೆ ಇತ್ತು, ತುಂಬ ಭಯ ಆಗ್ತಾಯಿತ್ತು. ಹಾಗೇನೆ ಮಾತಾಡ್ತಾ ಟಾರ್ಚ್ ಹಾಕ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ನಮ್ಮ ಮಾರೆ ಅವ್ರ ಮಾವಂತೂ ಹಿಡ್ಕೊಂಬಿಟ್ಟಿದ್ದಾನೆ. ಸೊ ಈ ರೀತಿ ನಮ್ಮ ಒಂದು ಇವತ್ತಿನ ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತೀನಿ.